ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅರ್ಜುನ್ ಅಂತೇಳಿ, ಅಂಬೇಡ್ಕರ್ ಸೇವಾ ಸಮಿತಿ ಯುವ ಘಟಕ ಅಧ್ಯಕ್ಷ. ವಿಷಯ ಏನಂದ್ರೆ, ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕು ಮಲ್ಕೇಡ್ ಗ್ರಾಮದ ರಾಜೇಶ್ವರಿ ಅಲ್ಟ್ರಾಸಿಕ್ ಸಿಮೆಂಟ್ ಕಂಪ್ನಿ ಅಲ್ಲಿ ಸುಮಾರು 10, 5, 8 ವರ್ಷಗಳಿಂದ ಸುಮಾರು 300 ಜನ ಲೇಬರ್ಗಳಿಗೆ ತೊಂದರೆ ಆಗ್ತಾ ಇದೆ. ಸೊ ಯಾವ ತರ ತೊಂದರೆ ಅಂದ್ರೆ, ಅಲ್ಲಿ ಇರ್ತಕ್ಕಂಥ ಅರ್ಜುನ್ ಮತ್ತೆ ಮಹಾರಾಜ ಅಂತೇಳಿ ಇವರು ಲೈಸೆನ್ಸ್ ಕಾಂಟ್ರಾಕ್ಟರ್ ಲೈಸೆನ್ಸ್ ಮೇಲೆ ಕೆಲಸ ಮಾಡಿಸ್ತಾರೆ. ಇವರಿಬ್ರು ತಮ್ಮದೇ ಆದಂತ ಇದು ಮಾಡ್ತಾರೆ, ಅಂದ್ರೆ ತಮ್ಮದೇ ಆದಂತ ದೌರ್ಜನ್ಯಗಳು ಲೇಬರ್ ಮೇಲೆ. ಯಾವ ತರ ಅಂದ್ರೆ, ರಾತ್ರಿ 12 ಗಂಟೆ 1 ಗಂಟೆಗೆ ಲೇಬರ್ಗಳಿಗೆ ಕಾಲ್ ಮಾಡಿ ನೀವು ಕೆಲ್ಸಕ್ಕೆ ಬರ್ರಿ, ಇಲ್ಲ ಅಂದ್ರೆ ಬರ್ಲಿಲ್ಲ ಅಂದ್ರೆ ಅವ್ರಿಗೆ ಪಾಪ 4 ದಿನ ಕೆಲಸ ಕೊಡಲ್ಲ. ಯಾವ ತರ ಅಂದ್ರೆ, ಇವರು ಸುಮಾರು 300 ಜನ ಲೇಬರ್ಸ್ ಆಲ್ರೆಡಿ ನಿಮ್ಗೆ ಎಲ್ಲರಿಗೂ ಕಾಣಿಸ್ತಾ ಇದಾರೆ, ಎಲ್ಲರೂ ಇಲ್ಲೇ ಇದಾರೆ. 300 ಜನ ಲೇಬರ್ಗಳಿಗೆ ತುಂಬಾ ತೊಂದರೆಗಳು. ಯಾವುದೇ ತರ ಶಿಫ್ಟ್ ವೈಸ್ ಇಲ್ಲ. ಆಕ್ಚುಲಿ ಕಾನೂನು ರೀತಿಯಲ್ಲಿ ಕಂಪ್ನಿಲಿ ಕೆಲಸ ಕೊಡ್ಬೇಕಿತ್ತಂದ್ರೆ ಅವರು ಶಿಫ್ಟ್ ವೈಸ್ ಕೆಲಸ ಕೊಡ್ಬೇಕು. 8 ತಾಸುಗಳ ಕೆಲಸ ಇವ್ರು ಕೊಡ್ಬೇಕು. ಇವರು ಅರ್ಜುನ್ ಮತ್ತೆ ರೋಡ್ ವೈಸ್ ಇವರು ಏನು ಇದಾರೆ, ಇವರು ಲೈಸೆನ್ಸ್ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ವರ್ಷಗಳಿಂದ ಲೇಬರ್ಗಳಿಗೆ ತುಂಬಾ ಅನ್ಯಾಯ ಮಾಡ್ತಾ ಇದ್ದಾರೆ. ಇದ್ರ ವಿರುದ್ಧ ನಾನು ಆಲ್ರೆಡಿ ಕಾರ್ಮಿಕ ಕಮಿಷನರ್ ಆಫೀಸರ್ಗೂ ಕೊಟ್ಟಿದ್ದೀನಿ ಲೆಟರ್, ಹಾಗೆ ಕಂಪನಿ HR ಅವ್ರಿಗೂ ಲೆಟರ್ ಕೊಟ್ಟಿದ್ದೀನಿ. ಇದು ಆದಷ್ಟು ಬೇಗ ಸಮಸ್ಯೆ ಬಗೆಹರಿಸಿ ಕೊಡಿ ಅಂತ ಒಂದು ವಾರ ಟೈಮ್ ಕೊಟ್ಟಿದ್ದೀನಿ. ಆದ್ರೂ ಕೂಡ ಯಾವುದೇ ಪ್ರತಿಕ್ರಿಯೆ ಇವರು ನೀಡಿಲ್ಲ. ಸೊ ಹಾಗಾಗಿ ನಾನು ಇವತ್ತು ಸುದ್ದಿಗೋಷ್ಠಿ ಮುಖಾಂತರ ನಾನು ಒಂದು ಹೇಳಕ್ ಇಷ್ಟಪಡ್ತೀನಿ. ಈ ಆದಷ್ಟು ದಿನ ಇವಾಗೂ ಒಂದು 8 ದಿವಸಗಳ ಕಾಲಾವಕಾಶ ಕೊಡ್ತೀನಿ. ಕೊಟ್ಟು 8 ದಿನ ಒಳಗೆ ಏನು 300 ಜನ ಲೇಬರ್ ಇದ್ದಾರೆ, ಅವ್ರದ್ದು ಏನೇನ್ ಸಮಸ್ಯೆಗಳಿದೆ ಆದಷ್ಟು ಬೇಗ ನೀವು ಬಗೆಹರಿಸದಿದ್ದರೆ ಸೇಡಂ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಶರಣ್ ಪಾಟೀಲ್ ಪ್ರಕಾಶ್ ಸರ್ ಅವರ ಮನೆ ಮುಂದೆ ನಾವು 300 ಜನ ಕಾರ್ಮಿಕರಿಗೆ ತಗೊಂಡೋಗಿ ನಾನು ಉಗ್ರವಾದ ಹೋರಾಟ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಎಷ್ಟು ದಿವಸದಿಂದ ಘಟನೆ ನಡೀತಾ ಇದೆ?
ಸರ್, ಇದು ಸುಮಾರು ಒಂದು 10 ವರ್ಷದಿಂದ ಲೇಬರ್ಗಳಿಗೆ ಅದೇ ದೌರ್ಜನ್ಯ ನಡೀತಾನೆ ಇದೆ ಸರ್.
ಅಲ್ಲಿದ್ದು ಶಾಸಕರಾಗಿರ್ಬೋದು, ಈಗ ಮಂತ್ರಿ ತಾವು ಹೇಳ್ತಾ ಇದ್ದೀರಾ, ಅವ್ರಿಗೇನೆ ಭೇಟಿ ನೀಡಲ್ಲ ಅಲ್ಲಿ?
ಇಲ್ಲ ಸರ್, ಅವ್ರ ಗಮನಕ್ಕೆ ಹೋಗಿಲ್ಲ ಅನ್ಸುತ್ತೆ ಮೋಸ್ಟ್ಲಿ ಇದು.
ಯಾಕೆ ನೀವು 300 ಮಂದಿ ಅಲ್ಲೇ ಲೋಕಲ್ ಇದ್ದಾರೆ?
ಇಲ್ಲಿ ಲೋಕಲ್ದವ್ರು ಇಲ್ಲ ಸರ್, ಲೋಕಲ್ದವ್ರು ಒಂದು 10% ಅದಾರ. ಇನ್ನು ಹೊರ ರಾಜ್ಯದಿಂದ ಬಂದವ್ರು ಜಾಸ್ತಿ ಇದಾರೆ ಕೆಲಸ ಮಾಡೋರು ಸರ್. ಕೆಲಸ ಕಾರ್ಮಿಕರು ಯಾರೇ ಆಗಿರ್ಲಿ ಅವ್ರಿಗೆ ಸಿಗ್ಬೇಕಂತ ಸವಲತ್ತುಗಳು ಸಿಗ್ಬೇಕಲ್ಲ ಸರ್. ಅವರಿಗೆ ಯಾವುದೇ
ಮಿನಿಸ್ಟರ್ ವಿಸಿಟ್ ಇರ್ತದಂತಲ್ಲ ಕಂಪನಿಯಲ್ಲಿ.
ಅವ್ರಿಗೆ ಸಂಬಂಧಪಡ್ತದ್ದು, ಅವ್ರಿಗೆ ಸಂಬಂಧ ಈಗ ಆಕ್ಚುಲಿ ಅವ್ರ ತವರೂರು ಅದು ಸೇಡಮ್. ಸೊ ಅವ್ರಿಗೆ ಸಂಬಂಧಪಟ್ಟ ಅವ್ರಿಗೆ ಅವ್ರ ಮುಖಾಂತರ ಒಂದು ಅವ್ರ ಮನವಿ ಮಾಡ್ಕೊಂತ ಇದೀವಿ. ಒಂದ್ ವೇಳೆ ಕ್ಲಿಯರ್ ಈ ಒಂದ್ 8 ವಾರದೊಳಗೆ ನೀವು ಸಮಸ್ಯೆ ಬಗೆಹರಿಸದಿದ್ರೆ ಅವ್ರ ಮನೆ ಎದುರುಗಡೆ ನಾನು ಹೋರಾಟ ಮಾಡ್ಬೇಕಂತ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಸರ್.
ಯಾವ ತರದ ಸವಲತ್ತು ಬೇಕು ನಿಮಗೆ?
ಸರ್, ಶಿಫ್ಟ್ ವೈಸ್ ಬೇಕು. ಆಮೇಲೆ ಕಾರ್ಮಿಕರಿಗೆ 8 ಗಂಟೆಗಳ ಕಾಲ ಕೆಲಸ ಕೊಡ್ಬೇಕು. 8 ಗಂಟೆಗಳ ಜಾಸ್ತಿನೇ ಕೊಟ್ರೆ ಅವರಿಗೆ ವೇತನ ಜಾಸ್ತಿ ಕೊಡ್ಬೇಕು, ಅದು ಓವರ್ ಟೈಮ್ ಕೊಟ್ಟಿದ್ದು ಹೆಚ್ಚಿಗೆ ಕೊಡ್ಬೇಕು. ಹಾಗೆ ಸ್ಯಾಲ್ರಿ ಶಿಫ್ಟು, VF, EF ಮತ್ತೆ ESI, ಅದು ಯಾವುದೇ ಸವಲತ್ತುಗಳಿದೆ ಕಂಪನಿ ಕಡೆಯಿಂದ ಎಲ್ಲಾ ಸವಲತ್ತುಗಳು ಅವ್ರಿಗೆ ದೊರಕಬೇಕು
ಅಲ್ಲಿ 10 ವರ್ಷದಿಂದ EF ಕಟ್ಟಾಗಲಾರ್ದೆ
ಕಟ್ಟ ಸರ್, ಇದು ಏನಿದೆ ಅಂದ್ರೆ 10 ವರ್ಷಗಳಿಂದ ಆಲ್ರೆಡಿ ನಾನು EF cut ಮಾಡ್ತಾ ಇದೀವಿ, ಕಟ್ ಆಗ್ತಾ ಇದೆ, ನಿಮ್ EF ಜಮಾ ಆಗ್ತಾ ಇದೆ ಅಂತ ಕಾರ್ಮಿಕರಿಗೆ ಯಾಮಾರಿಸ್ಕೊಂಡೇ ಬರ್ತಾ ಇದ್ದಾರೆ. ಯಾವುದೇ ತರದ್ದು ಇನ್ನೂ ಆಗಿಲ್ಲ. ಮತ್ತೆ ಮೆಡಿಕಲ್ ಯಾವುದೂ ಇಲ್ಲ ಅವ್ರದ್ದು, ಯಾವುದೇ ತರದ ಮೆಡಿಕಲ್ ಇಲ್ಲ. ಅಲ್ಲಿ ಕೆಲಸ ಮಾಡೋಕ್ಕಿಂತ ಕಾರ್ಮಿಕರಿಗೆ ಊಟ ಮಾಡೋಕ್ ಒಂದು 5 ನಿಮಿಷ ಟೈಮ್ ಅವಕಾಶ ಕೊಡಲ್ಲ ಸರ್. ಅದೇ ಡೆಸ್ಟಲ್ಲಿ ಕೂತ್ಕೊಂಡು ಊಟ ಮಾಡ್ತಾರೆ ಎಲ್ಲರೂ, 5 ನಿಮಿಷಗಳ ಕಾಲಾವಕಾಶನೂ ಕೊಡಲ್ಲ ಇವರು ಸರ್.
ಸ್ಯಾಲ್ರಿ ಸ್ಲಿಪ್ ಕೊಟ್ಟಿರ್ತಾರೆ ಅವ್ರಿಗೆ.
ಅದು ಇವಾಗ ಇವಾಗ ಮೊನ್ನೆ ಕೊಟ್ಟಿದ್ದಾರೆ ಸರ್. ಮೊನ್ನೆ ಒಂದು ನಾನು ಲೆಟರ್ ಕೊಟ್ಟೆ, ಹೋಗಿ ಒಂದು ಹೇಳಿದೆ ನೀವು ಯಾಕೆ ಈ ತರ ಮಾಡ್ತಾ ಇದ್ದೀರಿ ಅಂದಕ್ಕೆ ಹೋದ ತಿಂಗಳು ಒಂದು ಲೆಟರ್ ಕೊಟ್ಟಿದ್ದಾರೆ. ಅದು ಒಂದೇ 10 ವರ್ಷದಿಂದ ಯಾವುದೇ ತರ ಸ್ಯಾಲ್ರಿ ಸ್ಲಿಪ್ ಕೊಟ್ಟಿಲ್ಲ ಇನ್ನು.
ಸಚಿವರಿಗೆ ಈ ಬಗ್ಗೆ ಲೆಟರ್ ಕೊಟ್ಟರೆ
ಇಲ್ಲ, ಸಚಿವರ ಗಮನಕ್ಕೆ ಇನ್ನೂ ಹೋಗಿಲ್ಲ ಸರ್.
ಕೊಡ್ಬೇಕಲ್ರಿ. ಮತ್ತೆ ಇನ್ನೊಂದು ಏನಂದ್ರೆ ಅಲ್ಲಿ ಲೇಬರ್ ಆಫೀಸಿಗೆ ಕೊಟ್ಟು
ಸರ್ ಕೊಟ್ಟಿದ್ದೀನಿ ಸರ್, ಲೇಬರ್ ಕಮಿಷನ್ ಆಫೀಸಿಗೆ ಕೊಟ್ಟಿದ್ದೀನಿ, ಹಾಗೆ ಸಂಬಂಧಪಟ್ಟ HR ಅವ್ರಿಗೂ ಕೊಟ್ಟಿದ್ದೀನಿ.
ಇಲ್ಲ, 10 ವರ್ಷದಿಂದ ಯಾರು ಯಾಕೆ ದನಿ ಎತ್ತಿಲ್ಲ ಅಂತ, ಅದು ಯಾಕೆ ಎತ್ತಿಲ್ಲ ಅಂತ
ಧ್ವನಿ ಎತ್ತಿಲ್ಲ ಸರ್ ಆಲ್ರೆಡಿ, ಅದೇ ಗೊತ್ತಿಲ್ಲ ಸರ್. ಅದೇ ನಮ್ಮ ಗಮನಕ್ಕೆ ಬಂದ ತಕ್ಷಣ ನಾವು ಇದು ಮಾಡ್ತಾ ಇದೀವಿ.
ಕಂಪನಿದವ್ರು ಏನು ಹೇಳ್ತಾರೆ?
ಕಂಪ್ನಿದವ್ರು ಆದಷ್ಟು ಬೇಗ ಬಗೆಹರಿಸ್ತೀನಿ ಅಂತ ಇದ್ದಾರೆ, ಬಟ್ ಯಾವುದೇ ತರ ಕಾರ್ಯಾಚರಣೆ ಮಾಡ್ತಾ ಇಲ್ಲ ಇನ್ನು. ಬಗೆಹರಿಸ್ತೀನಿ ಅಂತ ಬರೀ ಮಾತು ಕೊಡ್ತಾ ಇದ್ದಾರೆ ಅಷ್ಟೇ, ಹೇಳ್ತಾ ಇದ್ದಾರೆ, ಬಟ್ ಯಾವುದೇ ತರ ಕೆಲಸ ಇನ್ನೂ ಮಾಡಿಲ್ಲ.
ಇವ್ರು ಎಲ್ಲಾರು ಗುತ್ತಿಗೆ ಆದ್ರ ಮೇಲೆ ಕೆಲಸ ಮಾಡ್ತಾರೆ.
ಗುತ್ತಿಗೆ ಆಧಾರದ ಮೇಲೆ. ಓಕೆ, thank you sir, ಧನ್ಯವಾದಗಳು.
ಹೇಳಿ ಸರ್.
ಎಲ್ಲ ನಮ್ಮ ಕಲಬುರಗಿ ಮಾಧ್ಯಮರಿಗೆ ಎಲ್ಲರಿಗೂ ನಮಸ್ತೆ. ನಾನು ರಾಜಶ್ರೀ ಅಲ್ಟ್ರಾಟೆಕ್ ಸಿಮೆಂಟ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತೀನಿ. ನನ್ನ ಕೆಲಸ ಬಂದುಬಿಟ್ಟು ಪ್ಯಾಕರ್ ಆಪಿಟ್ರು, ಅಂದರೆ ಏನು ಬ್ಯಾಗು ಪ್ಯಾಕ್ ಮಾಡೋದು. ನಾವು ಅಲ್ಲಿ ಮಾಡೋದು ನಾನು ಕನಿಷ್ಠ 3 ವರ್ಷ ಆಯಿತು. 3 ವರ್ಷಲಿಂತ ಮಾತ್ರ ಕೆಲಸ ಮಾಡತ್ತೀವಿ. ಅಲ್ಲಿ ನಾನು ಸೇರ್ದು ಹಿಡಿದು ಅಂಕರು PF ಒಂದೇ ಕಟ್ ಮಾಡ್ತಾ ಇದೀವಿ ಅಂತ ಕೇಸಿ ಹೇಳ್ತಾ ಇದ್ದಾರೆ ಅವರು. ಅದರಲ್ಲಿ ನಾನು ಹೋದ ನಂತರ ನನಗೆ ಭೀ ಸ್ವಲ್ಪ ಕಂಪ್ನಿದು ಏನಂತ ತಿಳ್ಕೊಂಡೆ. ನಾನು ಅಲ್ಲಿ ಬೇರೆ ಹೆಲ್ಪರ್ ಕೆಲಸ ಮಾಡೋರ್ದು, ಬೇರೆ ಬೇರೆ ಕಾಂಟ್ರಾಕ್ಟರ್ದು ತಿಳ್ಕೊಂಡೆ. ಅವರಿಗೆಲ್ಲ ರೀತಿಯಲ್ಲಿ ಸ್ಪೆಷಾಲಿಟಿ ಇರುತ್ತೆ. ಪೇಮೆಂಟ್ ಸ್ಲಿಪ್ ಮೇಲೆ ಅವರು ಪರ್ ಡೇ ಏನು ರೇಟ್ ಇದೆ ಅವರಿಗೆ ಅದು ಪೇಮೆಂಟ್ ಸ್ಲಿಪ್ ಮೇಲೆ ಹಾಕೊಡ್ತಾರೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಗೌರ್ಮೆಂಟ್ ಹಾಲಿಡೇ ಬಂದಾಗ ಗೌರ್ಮೆಂಟ್ ಹಾಲಿಡೇಗೆ ಒಂದು ಡ್ಯೂಟಿ ಹಾಕೊಡ್ತಾರೆ. ಗೌರ್ಮೆಂಟ್ ಹಾಲಿಡೇಗೆ ಡ್ಯೂಟಿಗೆ ಹೋದರು 2 ಡ್ಯೂಟಿ ಹಾಕೊಡ್ತಾರೆ. ಈ ಥರ ಎಲ್ಲ ಸಾಕಷ್ಟು ಸೌಲಭ್ಯ ಅವರಿಗಿದೆ. ನಮಗೆ ಇವು ಯಾವ ಸೌಲಭ್ಯ ಇದ್ದಿದ್ದಿಲ್ಲ. ಇದ್ರ ಪರವಾಗಿ ಅಂಕರ್ ನಾವು ಅಂಕರ್ ಕಾಂಟ್ರಾಕ್ಟರ್ ಹತ್ರ ಮಾತಾಡ್ತೇವೆ, ಸರ್ ನಮಗೆ ಭೀ ಈ ಥರ ಮಾಡಿ ಅಂತ ಕೇಸಿ ಹೇಳ್ದೇವಿ. ಅವ್ರು ಏನಂತ ಅಂತಾರೆ, ಏ ಇಲ್ಲಿಲ್ಲ, ನೀವು ಎಲ್ಲಿ ಬೇಕಾದರೂ ಹೋಗಿ ಕೇಳಿ, ನಾವು ಅಂಕರ್ ಇದೇ ನಮ್ದು ಏನು ಸಿಸ್ಟಮ್ ಮಾಡಿ ನೋಡು ಅದೇ ಸಿಸ್ಟಮ್ದಾಗ ನಡ್ಸ್ಕೋತೀವಿ ಅಂತಂದ್ರೆ. ಆದಷ್ಟು ಅರ್ಜುನ್ ಅವ್ರು ಅಂದಂಗೆ ಕಾಲಿಂಗ್ ಡ್ಯೂಟಿ ಇದೆ. ಮತ್ತು ವ್ಯಾಗನ್ಗಳು ಬರ್ತಾವೆ ನೋಡು, ವ್ಯಾಗನ್ದ ಒಳಗಡೆ 11 ಗಂಟೆ 12 ಗಂಟೆ 14 ಗಂಟೆಗೆ ತನಕ ಕೆಲಸ ಮಾಡ್ತಾರೆ ಲೇಬರ್ಗಳು. 8 ಗಂಟೆ ಮಾಡಿ ಬರ್ತೀನಿ ಅಂತಂದ್ರೆ ಅಂಕರ್ ಅವರಿಗೆಲ್ಲ ಇದು ಪೂರಾ ಮಾಡೇ ಹೋಗ್ಬೇಕಂತ ಕೇಸ್ ಅಂಕರ್ ಈ ಥರ ರೂಲ್ಸ್ ಇದೆ ಅಲ್ಲಿ. ಇದ್ರ ಪರವಾಗಿ ಅಂಕರ್ ನಾವು ಸಾಕಷ್ಟು ಸಲ ಕಂಪನಿಯಲ್ಲಿ ಟೈಮ್ ಆಫೀಸ್ ಅಂತ ಇರುತ್ತೆ, ಅಲ್ಲಿ ಲೇಬರ್ಗಳ್ದು ಏನೇ ಒಂದು ಕಷ್ಟ ಶೇರ್ ಮಾಡ್ಕೊಳ್ಳೋದಕ್ಕೆ ಅಲ್ಲಿ ಸಾಕಷ್ಟು ಸಲ ನಾವು ಹೋಗಿ ಸಂಕರ್ ನಮ್ದು ಯಾವುದೇ ಒಂದು ಸಮಸ್ಯೆಗಳನ್ನ ಶೇರ್ ಮಾಡ್ಕೋಬೇಕಂತ ಹೋದಾಗ ಅಂಕರ್ ಅಲ್ಲಿ ಇರ್ತಕ್ಕಂಥ ಮ್ಯಾನೇಜ್ಮೆಂಟ್ ಅಧಿಕಾರಿಗಳು, ಟೈಮ್ ಆಫೀಸ್ ಅಧಿಕಾರಿಗಳು ಏನಂತಾರೆ, ಮಹಾರಾಜ ಅರ್ಜುನ್ ಇವೆರಡು ಹೆಸರು ಕೇಳಿದ್ರೆ ಸೀದಾ ಏ ಅವ್ರಿಗೆ ಇಲ್ಲಿ ಒಳಗಡೆ ಪ್ರವೇಶನೇ ಇಲ್ಲ, ಅವ್ರಿಗೆ ಹೊರಗೆ ಹಾಕ್ರಿ ಹೊರಗೆ ಹಾಕ್ರಿ, ಅವ್ರದ್ದು ಅವ್ರ ಕಾಂಟ್ರಾಕ್ಟರ್ ಬಲ, ಅವ್ರದ್ದು ಅವ್ರ ಕಾಂಟ್ರಾಕ್ಟರ್ ಬಲ ಅಂತಂದ್ರೆ ನಾವು ರಾಜಶ್ರೀ ಅಲ್ಟ್ರಾಟೆಕ್ ಸಿಮೆಂಟ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಅಲ್ಲಿ ಕೆಲಸ ಮಾಡ್ತಾ ಇದೀವಿ ಅಂದ ಬಳಕ ನಾವು ಕಂಪ್ನಿಗೆ ಸಂಬಂಧ ಇಲ್ವಾ? ನಾಳೆ ನಮ್ಗೆ ಏನೋ ಒಂದು ಹೆಚ್ಚು ಕಡಿಮೆ ಆಯ್ತಾ ಅಂತಂದ್ರೆ ಕಾಂಟ್ರಾಕ್ಟರ್ ಮೇಲೆ ಹಾಕ್ಬಿಡ್ತಾರ. ಇದ್ರ ಪರವಾಗಿ ಅಂಕಾರ ನಾವು ಹಿಂದೆ ಸಾಕಷ್ಟು ಸಲ ನಾವು ಇದ್ರ ಬಾರ್ಯದಾಗ ಭಾಳ ಅಂದ್ರೆ ಭಾಳ ಇದು ಮಾಡಿದೆವು. ಅದು ಅವರು ನಮಗೆ ಕೇರ್ ಮಾಡ್ತಾ ಇಲ್ಲ. ಅದಕ್ಕಾಗಿ ಸರ್ಕಾರ ನಮ್ಮ ಅರ್ಜುನ್ ಅವರಿಗೆ ನಾವು ಸಂಕಲ್ಪ ಮಾಡ್ಕೊಂಡು ಗೇಸಿ ಅವರು ಮಾತಿನಿಂದ ಹೋಗೇಸಿ ಮನವಿ ಲೆಟರ್ ಕೊಟ್ಟೇವಿ. ಕೊಟ್ಟ ನಂತರ ಅಂಕಾರು ಪೇಮೆಂಟ್ ಸ್ಲಿಪ್ ಕೊಟ್ಟಿದ್ದಾರೆ. ಆ ಪೇಮೆಂಟ್ ಸ್ಲಿಪ್ ಮೇಲೆ ನಮ್ದು ಒಂದು ದಿವಸಿಗೆ ಇಷ್ಟು ಪೇಮೆಂಟ್ ಇದೆ ಅಂತ ಆಗ್ಬೇಕಲ್ಲ, ಅದು ಕೇಳಕ್ ಹೋದ್ರು ಬಿ ಅಂಕಾರು ಹಾಕ್ತೀವಿ ಹಾಕ್ತೀವಿ ಅಂತಾರೆ. ಮತ್ತೇನದ ಶಿಫ್ಟ್ ಅದು ಬಿ ಇಲ್ಲ, ಕಾಲಿಂಗ್ ಡ್ಯೂಟಿ ಅದ. ರಾತ್ರಿ 2 ಕರಿತಾರ, 3 ಕರಿತಾರ, 4 ಕರಿತಾರ. ಈ ಕಂಪ್ನಿ ಅಂದ ಬಳಕ ಒಂದು ಸಿಸ್ಟಮ್ ಬೇಕಲ್ಲ, ಇದ್ರ ಬರುವಾಗ ನಾವು ಬಿ ಧ್ವನಿ ಎತ್ತಿದ್ದೀವಿ. ಕಲಬುರಗಿ ಡಿಸ್ಟಿಕಲ್ಲಿ 5-6 ಪ್ಲಾಂಟ್ ಇದೆ ಸಿಮೆಂಟ್ ಫ್ಯಾಕ್ಟ್ರಿಗಳು. 5-6 ಪ್ಲಾಂಟಲ್ಲಿ ಯಾವ ಪ್ಲಾಂಟಲ್ಲೂ ಕಾಲಿಂಗ್ ಡ್ಯೂಟಿ ಇಲ್ಲ, ಇಲ್ಲೇ ಕಾಲಿಂಗ್ ಡ್ಯೂಟಿ ನಡೆಸ್ತಾ ಇದ್ದೀರಾ ಅಂತಂದ್ರೆ, ಹಂಗೆಲ್ಲ ನೀವು ಮಾತಾಡಂಗಿತ್ತಂದ್ರೆ ನಮ್ಮ ಹತ್ರ ಬರಬೇಡಿ, ನಮ್ಮ ಕಂಪನಿ ಏನಿದೆ ಆ ಕಂಪನಿ ಪ್ರಕಾರನೇ ನೀವು ನಡ್ಕೊಂಡು ಹೋಗಂಗಿದ್ರೆ ಮಾಡ್ರಿ, ಇಲ್ಲ ಅಂತ ಬಿಟ್ಬಿಡ್ರಿ ಅಂತ ಕೇಳಿ ಈ ತರ ಭಯ ಹುಟ್ಟಿಸ್ತಾ ಇದ್ದಾರೆ. ಅದಕ್ಕಾಗಿ ನಮ್ದೇನು ಡಿಮ್ಯಾಂಡು, ಎಲ್ಲ ಕಂಪನಿಯಲ್ಲಿ ಏನೇನು ಸ್ಪೆಷಾಲಿಟಿ ಸಿಗುತ್ತೆ ಎಲ್ಲ ಲೇಬರಿಗೆ, ಎಲ್ಲ ಲೇಬರ್ಗಳಿಗೆ ಕೊಟ್ಟು ತಕ್ಷಣ ಇದು ಸಮಸ್ಯೆನೇ ಇರಲ್ಲ. ಅದಕ್ಕಾಗಿ ಸರ್ ನಾವು ಹೇಳೋದೇನು, ನಮ್ದು ಏನದ ಕಾಲಿಂಗ್ ಡ್ಯೂಟಿ ಬಂದ್ ಆಗ್ಬೇಕಿದು ಫಸ್ಟ್ ಮೇನ್ ಆದ್ರಿ ಸರ್. ಕಾಲಿಂಗ್ ಡ್ಯೂಟಿ ಬಂದ್ ಆಗ್ಬೇಕು ನಮಗೆ. ABC ಈ ಥರ ಶಿಫ್ಟ್ ವೈಸ್ ಡ್ಯೂಟಿ ಕೊಡಬೇಕು. ಏನದ ಅದು ವೇಗನ್ ಒಳಗಡೆ 14 ಗಂಟೆ ಡ್ಯೂಟಿ ತಗೊಳತ್ತಾರ ಅವ್ರು, 14 ಗಂಟೆ 13 ಗಂಟೆ ಅದು ಬಂದ್ ಆಗ್ಬೇಕು. 8 ಗಂಟೆ ಬೇಕು ನಮಗೂ. ಅದು ಏನದ ಕಂಪ್ನಿ ಕಡೆದ ಸ್ಪೆಷಾಲಿಟಿ ಅನ್ನೋದು ನಮಗೆ ಏನೇನು ಇದೆ ಅಲ್ಲ.
ಮ್ಯಾನೇಜರ್ ಭೇಟಿ ಆದ್ರೆ ಅವ್ರೇನ್ ಹೇಳ್ತಾರೆ?
ಅವ್ರು ಮ್ಯಾನೇಜ್ಮೆಂಟ್ದವ್ರು ನೋಡ್ರಿ, ನಾವು ಎಷ್ಟು ಸಾರಿ ಹೋಗಿ ಭೇಟಿ ಆಗಿವ್ರಿ, ಅವ್ರು ನಮಗೆ ಭೇಟಿನೇ ಬಿದ್ದಿಲ್ರಿ.
ಅವ್ರು ಎಲ್ಲಿ ಪ್ರಾಪರ್ ಇಲ್ಲೇನಾ ಅಥವಾ ಬೇರೆ?
ಅದು ಅವ್ರದ್ದು ಅಷ್ಟೊಂದು ಮಾಹಿತಿ ನೋಡ್ರಿ, ಅವ್ರಿಗೆ ಭೇಟಿ ಆಗ್ಲಕ್ ಚಾನ್ಸ್ ಸಿಕ್ಕರೆ ಅವ್ರದ್ದು ಎಲ್ಲಷ್ಟು ಮಾಹಿತಿ ಸಿಗ್ತದಲ್ರಿ. ಅವ್ರಿಗೆ ಭೇಟಿ ಆಗ್ಲಕ್ ಮಾಹಿತಿನೇ ಸಿಗಲ್ರಿ ಸರ್.
ಸರ್, ಅಲ್ಲಿ ಹೋದ್ರು ಅವ್ರು ರೆಸ್ಪಾನ್ಸ್ ಕೊಡಲ್ಲ ಜನ, ನಮ್ ಲೇಬರ್ಸ್ಗಳು ಹೋದ್ರೆ.
ನಮ್ಮ ಹೆಸರು ಮಲ್ಲಿಕಾರ್ಜುನ್ ಎಸ್ ಕಟ್ಟೆ ಅಂತ.